Guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ನೆಕ್ಸ್ಟ್ ಡೇ, 3 ಡೇಸ್, ಮೂರನೇ ದಿವಸ. ಇವತ್ತು ಮಾಡಿಕ್ಕಣ ಅಂತ chicken, mutton, biryani, fried rice, kurma, ಅನ್ನ ಸಾಂಬಾರು, ಮುದ್ದೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಏನೇನು ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಅವರೆಲ್ಲ ಬೆಳಗ್ಗೆ ಆಲ್ರೆಡಿ ಮನೆ ಕ್ಲೀನ್ ಮಾಡೋಣ ಅಂತ ಬಾಗ್ಲು ಹಾಕೊಬಿಟ್ಟವ್ರೆ. ಬಿಡುತ್ತೇ ಇಲ್ಲ. ಅವ್ನು ನೋಡಿದ್ರೆ ನೀರು ಕುಡಿತವ್ನೆ. ಏಯ್, ಎಲ್ಲಿಗೆ ಹೋಗ್ತಿದ್ದೀಯ ನೀನು? ಬಾ ಇಲ್ಲಿ, ಕಮ್ಮಿಯರ್, ಬಾ ಇಲ್ಲಿ ಬಾ. ನೀನು ಯಾರು ನೀರು ಆನ್ ಮಾಡು ಅಂತ ಹೇಳಿದ್ದು? ಹಾಂ, ಹೇಳಿದ ಮಾತೇ ಕೇಳಲ್ಲ ನೋಡಿ ಗೈಸ್. ನೀರು ಇವೇನು ಹೇಳಿದ ಮಾತು ಏನಾದ್ರು ಕೇಳ್ತಾವ ಇವು? ಹಾಂ, ಕೇಳ್ತಾವ? ಒಳಗಡೆ ಏನೇನು ಮಾಡ್ತಾವೆ ತೋರಿಸ್ತೀನಿ ಬನ್ನಿ. ಎಲ್ಲ ಆಲ್ರೆಡಿ ರೆಡಿ ಮಾಡ್ಕೊತವ್ರೆ. ತಿಂಡಿ ಎಲ್ಲ ತಿಂದಾಯ್ತು. ಇವಾಗ ಸ್ನಾನ ಮಾಡಬೇಕಿತ್ತು, ಮಾಡಿಲ್ಲ. ಹೆಂಗೆ ಕಾಣಿಸ್ತಿದ್ದೀನಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಬರೀ ಮುಖ ತೊಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಗೈಸ್, ಪಿಂಪಲ್ ಹೆಂಗೆ ಕಾಣಿಸ್ತಾ ಇದೆ. ಮೇಡಮ್ ಅವರು ಬಾಗ್ಲಾಕೊಂಬಿಟ್ಟವ್ರೆ. ಇಲ್ಲಿ ನೋಡ್ರಿ, ನಮ್ಮ ಮಾಮ ಔಷಧಿ ಹೊಡಿತೈತಿ, ತೋರಿಸ್ತೀನಿ ಇಲ್ಲಿ ಶುಂಠಿ. ಅಲ್ಲಿ ನೋಡಿ, ಔಷಧಿ ಹೊಡಿತಾ ಇದೆ ಶುಂಠಿಗೆ. ಶುಂಠಿ ಎಲ್ಲ ರೋಗ ಬಂದ್ಬಿಟ್ಟೈತೆ ಅಂತ. ಸೊ ನೋಡಿ, ಇದೆಲ್ಲ ಎಲ್ಲೋ ಎಲ್ಲೋ ಶೇಡ್ ಆಯ್ತಲ್ಲ, ಸ್ವಲ್ಪ ರೋಗ ಬಂದಿದೆ ಅಂದ್ಬಿಟ್ಟು ಶುಂಠಿಗೆ ಔಷಧಿ ಹೊಡಿತವ್ರೆ.
ಬಕೆಟ್ ಕೊಡ, ಏನ್ ನೋಡ್ತೈತಿ ತಬರೆ. ನಿಮ್ಮ ಅಪ್ಪನಿಗೆ ಬಂದು
ಅದ್ಯಾಕಂಗೆ ಕಿರ್ಚಾಡ್ತಾ ಇದೀಯ ನೀನು?
ತೊಳಿಬೇಕು ಬಾ ನೀನು.
ಅದ್ಯಾಕೆ ಒಂದೇ ಔಷಧಿ, ಅದ್ಯಾಕೆ ಕಿರ್ಚಾಡ್ ಮಾಡ್ತೀನಿ? ನಿಧಾನಕ್ಕೆ ಮಾಡು, ಟೈಮ್ ಐತೆ.
ನಿಮ್ಮ ಅಪ್ಪರಿಗೆ ಟೈಮ್ ಅವ್ರು ನಮಗೇನು.
ಏನು ಟೈಮ್? 4 ಗಂಟೆ ಬಸ್ಸಿಗೆ ಹೋಗೋದು. ಹಾಂ, ಅದೇ ನೀಟಾಗಿ ಕೂಲಾಗಿ ಮಾಡಿ. ಮತ್ತೆ ಹೆಂಗೆ ಗುರಾಯಿಸ್ತಾ ಇದೆಯಾ?
ಕಿರ್ಕ ಅಲ್ಲಾಡ್ಸಕ್ಕಲ್ಲ, ಮಾಡ್ಬಾ.
ಹ್ಞೂ, ಏನು ಮಾಡಲಿ ನಾನು? ನಂಗೆ ಮಾಡೋಕೆ ಬಂದ್ರೆ ತಾನೇ ಮಾಡೋಕ್ಕೆ.
ಯಾರು ತೊಳೆಯೋದು?
ಸುಮ್ಮನೆ ತಗೊಬಂದ್ಬಿಟ್ಟೆ. ಅವ್ರು ತೊಳ್ಕೊಂಡು ಅಂತ ತೊಳ್ಕೊಡ್ತಿರ್ಲಿಲ್ವಾ?
ಯಾರು ತೊಳೆಯಕ್ಕಲ್ಲ ಬಾ, ಮೋಹನ್ ತೊಳೆಯಕ್ಕಲ್ಲ ಬಾ, ಕೊಡ್ತಕ್ಕ ಬಾ. ತೊಳಿ ಇನ್ನೊಂದು ಎಂತ ತೊಳ್ದಕ್ಕ.
ಈಗ ಒಂದು ಬೇಷನ್ ತಗೊಬರಲ್ಲ ಬಾಣ್ಲಿ ಅಂತದಾ? ಹಾಂ, ಓಕೆ, ತಗೊಬರ್ತೀನಿ.
ಹಾಂ, ಕೊಡ್ತಕ್ಕ ತೊಳ್ದು ಹಾಕ.
ಇಲ್ಲಿಗಿಡ್ಲಾ?
ಹ್ಞೂ, ಹಿಂದಕ್ಕೆ ಸರಿ ತೊಳಿ, ಸರಿ ಸರಿ ಜಲ್ದಿ.
ಇರು. ಅಲ್ಲಿ ಯಾರಿಗಾರು ಊಟಕ್ಕೆ ಹೇಳಿ ಬಂದಿದ್ಯಾ?
ಯಾರಿಗೂ ಹೇಳಿಲ್ಲ ಕಣ.
ಏಕೆ?
ಕುಮಾರ್ಗೊಬ್ಬನಿಗೆ ಕನ್ನಡ ಹೇಳಿ, ನೀಲಿ ಹೇಳಿ ಮತ್ತೆ.
ಸಾಕು ತಗ. ಅಲ್ಲ, ಯಾರಿಗಾರು ಊಟಕ್ಕೆ ಹೇಳಿ ಬಂದಿದ್ಯಾ ಅಂದೆ.
ಕುಮಾರ್ಗ ಹೇಳಿನಿ.
ತುಂಬಿತೆ ಅರ್ಧನ
ಎಲ್ಲಿ?
ಅಲ್ಲಿ ಅಲ್ಲಿ.
ತೊಳ್ಕೊಳಣ ಅಂತ. ಅದು ಫುಲ್ ಬೇಕಾ ಕೊಡೋದು?
ಮತ್ತೆ
ಅದು 3 ಸಲ ತೊಳೆದ್ರು ನೋಡಿ ಇವಾಗ ಎಷ್ಟು ಬಂತದು.
ಅದು ಬರ್ತಲೇ ಇರುತ್ತೆ, ಬರ್ತಲೇ ಇರುತ್ತೆ ಅದು.
ಅದೇ ಇದೊಂದ್ಸಲ ತೊಳಿ ಸಾಕು. ಈಗ ನೋಡಿ, ಈಗ ಚೆನ್ನಾಯ್ತು.
ಹಾಕೊಂಡು ನಲ್ಲಿ ನಲ್ಲಿ ಹಾಕೊಂಡು ಸಾಕು.
ಏ, ಈ ಕಡೆಗೆ ಬಾಲಿಗೆ ಹೋಗ್ಬೇಡ, ಔಷಧಿ ಹೊಡಿತಾ ಇಲ್ವಾ ಅಲ್ಲಿ? ಹೊಸ್ತೈತಾನೆ, ಕ್ಲೀನ್ ಮಾಡೈತಾನೆ.
ಅವು
ಬಾಗಿಲು ತೊಟ್ಟಿರು ತೆಗಿಲಿಲ್ವಲ್ಲ ನೀನು? ಹೊಸಿ ತೊಟ್ಟಿದ್ವಿ ಸರಿ ನಾನುವೇ.
ಸರಿ.
ಹ್ಞೂ, ಕೊಡು.
ಹ್ಞೂ.
ಹಾಂ, ಇದು ಚೆನ್ನಾಯ್ತು ಕೋಳಿ ಅಲ್ವಾ?
ಅದು ನೋಡಿದ್ರೆ ಗೊತ್ತಾಯ್ತೈತೆ, ಫುಲ್ ಜಿಡ್ ಜಿಡ್ ಐತೆ. ಎಣ್ಣೆ ಸ್ವಲ್ಪ ಬಿಡ್ಬೇಕು.
ಬೆಳಗ್ಗೆ
ಹಾಂ.
45 ರೂಪಾಯಿ ಅಂತ ಇವತ್ತು ಸಾಬ್ರಬ್ಬ.
ಈದ್ ಮಿಲಾದು ನೆನ್ನೆ ಅಲ್ವಾ?
ಹಾಂ, ಇವತ್ತಂತೆ. ಆ ಕೋಳಿ 30, 135, 145 ಅಂತ.
ಆದ್ರೆ ಆಗುತ್ತೆ. ಆಫ್ ಮಾಡು ನೀರ. ಎಲ್ಲಿ ಬರ್ರವ, ಹೋಗ್ಬೇಡಿ, ಅವಳು ಮನೆ ಒರೆಸ್ತಾವಳೆ. ಮಾಮಿಗೆ ಇವತ್ತು ಜ್ವರ ಬಂದ್ಬಿಟ್ಟು ಪ್ರಸವಮಿಗೆ. ಬಾಚರಿ, ಹೋಗ್ಬೇಡ. Chicken chicken chicken. ಏ ನಿಧಾನ. ಆ ಕೋಳಿ ತಿಂತಿತ್ತ ಅದು ಪೀಸ?
ಏನು ಮಾಡಿ ತಗೊಂಡು
ಹಾ, ಅದೇ ಕಟ್ ಮಾಡಿ ಹಾಕೋದಕ್ಕೆ ಚಿತ್ರಾನ್ನಕ್ಕೆ. ಆ ಚಿತ್ರಾನ್ನ ಕಟ್ ಮಾಡ್ತೀವಿ ಹಂಗೆ.
ಅಲ್ಲಿ ಹಿಂದ್ಗಡೆ ಪ್ಲೇಟ್ ಐತಲ್ಲ ತಕೊಳ್ಳಿ.
ರುಬ್ಬಕ್ ಕಣೆ ಇದು.
ಯಾವುದು? ಅಲ್ಲ, ಅದ್ರ
ಅದು
ಇದು ಮಟನ್ ಆಗುತ್ತೆ.
ರೂಪಕ್ಕೆ ಅದು ಮಟನ್ ಸರಿಗಾಗುತ್ತೆ, ಅದು ಚಾಪ್ಸಿಗಾಗುತ್ತೆ.
ಯಾಕೆ ಆಗುತ್ತೆ?
ಮಟನಿಗೆ ನೋಡೋಣ, ಅದ ಕಟ್ ಮಾಡಾಕು.
ರಾಣಿಯಕ್ಕ, ಅಲ್ಲಿ
ಹಾ, ಏನ್ ಕೊಡ್ಲಿ?
ಪ್ಲೇಟ್.
ಏನು ಮಾಡ್ತೈತೆ ನೋಡ್ತೀವ್ರಿಗೂ.
ಅವಳು ಎರಡು ಕಡೆಯಿಂದ ಬಗ್ಲಾಕೊಂಡವಳೆ.
ಯಾರು ಎಲ್ಲಿ ಬಿದ್ದಿದ್ದತ್ ಹೋಗಿ ಆ ಕಡೆ ಬಿದ್ದಿದ್ದತ್ ಮೂಗು ಮುಷ್ಟಿ ಮಾಡ್ಕೊಂಡತ್ ಹೋಗಿ ಆಮೇಲೆ ಅದು ಬೇರೆ.
ಕಾವಿ ಮನೆ ಒರೆಸ್ತವಳೆ. ಈಗ ನೀವು ನಾವು ಬ್ಯಾರೆ ಅಂತ ಯಾರು ಹೇಳಿದ್ದು? ನೆನ್ನೆ ನೀನೇ ಹೇಳ್ದಲ್ಲ.
ಹಂಗಂದ್ರೆ ನೀವು ಮಾಡ್ಬೇಕು.
ಈಗ ನೀವು ಮಾಡಿದ್ರೇನು, ನಾವು ಮಾಡಿದ್ರೇನು?
ನಾನು ಪೇಷಂಟ್ ಆಗಿದ್ದೀನಿ.
ಎಲ್ಲಿ ಯಾವ ಹೆಂಗಾದ್ರು ತೋರ್ಸು, ಯಾಕಡೆಯಿಂದ ತೋರ್ಸು.
ಹೊಟ್ಟೆ ಹೊಟ್ಟೆ ನೋವ್ತಾ ಇದೆ ನಮ್ಗೆ, ಗೊತ್ತಾ?
ಅದು ಹೆಂಗ್ ನೋವುತ್ತೆ ತೋರ್ಸು.
ಅದೆಲ್ಲ ತೋರ್ಸಕ್ಕಾಗುತ್ತಾ?
ತೋರಿಸ್ಬೇಕು ಮತ್ತೆ. ಅದು ಮುಕ್ತಲ್ಲಿ ಏನಾರು ಒಂಚೂರು ಕಾಣಿಸ್ತೈತಾ? ನೀನು ಬರ್ಸ್ಕೊತಾ ಇದೀಯ ಮುಕ್ತಲ್ಲಿ.
ನೋಡಿ ಹೆಂಗೆ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀರಾ ನನ್ನ.
ನೋಡಪ್ಪ, ಇರೋದನ್ನು ಹೇಳ್ತಾ ಇದೀವಪ್ಪ.
ನಾನು ಒಂದು ಕಾಯಿಲೆ ಮನುಷ್ಯ ಅಂದ್ರೆ ನಿಮಗೆ ಅರ್ಥ ಆಗ್ತಾ ಇಲ್ಲ.
ಅಯ್ಯಪ್ಪ, ನೋಡಿ ಗೈಸ್,
ನೀವೇ ನೋಡ್ದಾಗೆ ಮೊನ್ನೆಯಿಂದ ನಾನು ಪೇಷಂಟ್ ಆಗಿದ್ದೀನಿ.
ಯಾವ ಆ್ಯಂಗಲಿಂದ ಹಂಗೆ ಕಾಣಿಸ್ತವ್ರೆ. ಹಾ, ಏನ್ ಗೊತ್ತಾ, ಇದು ನಾವೆಲ್ಲ ರುಬ್ಬಿಟ್ಟು ನಾವೆಲ್ಲ ಕಟ್ ಮಾಡಿ ಇಟ್ಟಾದ್ಮೇಲೆ ಒಗ್ಗರಣೆ ಹಾಕ್ತಿರೋದು, ನಾನೇ ಅಡುಗೆ ಮಾಡ್ತಿದ್ದೀನಿ ಅಂತವ. ಇದು ಮ್ಯಾಟ್ರು. ನಿಜ ತಾನೇ? ಒಪ್ಕ, ಹ್ಞೂ ಅನ್ನು. ಹ್ಞೂ.
ಅದನ್ನು ಮಾಡಕ್ಕಾಗ್ತಿಲ್ಲ ಬೆಂಕಿ ಕಾವಿಗೆ, ಗೊತ್ತಾ?
ನೋಡಿ ಗೈಸ್, ಬರೀ ಒಗ್ಗರಣೆ ಹಾಕಕ್ಕಾಯ್ತಾ ಇಲ್ಲ ತಿರುವಾಡ್ ತಿರುವಕ್ಕೆ. ಕೊಡಿಲಿ. ಇಷ್ಟು ನೀರು ಸಾಕಾ?
ನೀರ್ ಹಾಕ್ಬೇಡಿ.
ಅಲ್ಲ, ಊಟ ಪಾಟ ಮಾಡಿರ್ತಾನೆ ಮಸಾಲೆ ಎಲ್ಲ.
ನೋಡೋಣ ಹೆಂಗ್ ಮಾಡ್ತಾರೆ. ಎಲ್ಲ ನಾನೇ ಮಾಡಿದ್ದೀನಿ.
ಓ ನೋಡಿ ಗೈಸ್, ಸುಳ್ಳು ಪಾಪ. ಅಲ್ಲಿ ಒಳಗಡೆ ಮಾಡ್ತಿರೋದು ಎಷ್ಟೊಂದು ಜನ ಅವ್ರೆ. ಹಂಗಲ್ಲ, ಹಿಂಗೆ ಹಿಂಗೆ ಅಡ್ಡಾಡ ತಿನ್ನೋಣ. ಪಾಪ ಮಾಡ್ದಲ್ಲಿ ಸ್ವಲ್ಪ ಜಾಸ್ತಿ ಕೊಡಪ್ಪ. ಮುಚ್ಚತೆ.
ಅವಳನ್ನ ಆಲ್ರೆಡಿ ರೋಸ್ಟ್ ಮಾಡಾಕ್ಬಿಟ್ಟಿದ್ದೀನಿ ನಾನು ಹೋಸಲ ಬಂದಾಗ. ಅದನ್ನೇ ಶಾರ್ಟ್ಸ್ ಹಾಕ್ಬಿಟ್ಟು. ಹೋಸಲ ಇದ್ರದ್ದು ಮಾಡಿದ್ವಲ್ಲ ಫನ್ನಿ ಗೇಮು, ಅದ್ರ ಶಾರ್ಟ್ಸ್ ಹಾಕ್ಬಿಟ್ಟು ನೀನು ಆಲ್ರೆಡಿ ರೋಸ್ಟ್ ಮಾಡಾಕ್ಬಿಟ್ಟಿದ್ದೀನಿ.
ನನ್ಗೇನ್ ಬೇಜಾರಾಯ್ತಿಲ್ಲ ಬಿಡು.
ಫೋಟೋದಾಗ ಹೇಳ್ಕೊತಾ ಇಲ್ವಲ್ಲ ಗೈಸ್. ನನ್ನ ಮುದ್ದು ಮಗಳು ಹೆಂಗೆ ರೆಡಿ ಆಗೋಳೆ. ಸರಿ, ಎಲ್ಲಿ ಹೋಗ ತೋರ್ಸು. ಕೊರಮಮ್ಮ ಸಿಟ್ಟು. ಬಿಡು ಬಿಡು ಬಿಡು, ಚೆನ್ನಾಗೈತೆ ಬಿಡು. ಎದ್ದೇಳಪ್ಪ, ಬಲಿಗೋಣ. ಸರಿ ಬಾ, ಎದ್ದೇಳಿ ಬನ್ನಿ, ಎದ್ದೇಳಿ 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 ಎದ್ದೇಳಿ. Beautiful pretty girl. ಸರಿ, ಪ್ರಿಟಿಗಲ್ಲ, ಬನ್ನಿ. ಮತ್ತೆ ಕೊಡು ಮಗಳ. ಯಾರ ಮಗಳಪ್ಪ ನೀನು? ಯಾರ ಮಗಳ? ಅಮ್ಮ ಮಗಳ. ಅದಕ್ಕೆ ರೆಡಿ ಮಾಡಿರೋದು ನಿಮ್ಮನ್ನ. ಬನ್ನಿ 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 ಬನ್ನಿ. ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ ಬಂಗಾರಿ. ಏನು ಮಾಡ್ತಾ ಇದ್ರಪ್ಪ? ಇದು ಸುಮ್ಮನೆ ಒಲೆ ಉರಿತೈತೆ.
ಓ, ಇದು ಸಾಂಬಾರ್ ಸೊಪ್ಪು ಯಾತಕ್ಕೆ ಇಟ್ಕೊಂಡಿದ್ರಿ?
ಹಾಕಿ ಈಗ ಇದಕ್ಕೆ.
ಇಲ್ಲಿ ಮುದ್ದೆ ಕಟ್ಟಿಲ್ವಾ? ಕಟ್ಟನಾ? ತಿರಿ ಕುಡಿ. ಕಟ್ಟಾಯ್ತಾ? ಅಲ್ಲ, ಇನ್ನೊಂದು ಅನ್ನದ ಕೈಯಿಂದ ತಾಳತೆ.
ಅದ್ರೊಳಗೆ ಅದನ್ನೇ ಹಾಕಿ ತೊಳೆದು.
ಅನ್ನದ ಕೈ ತಗೊಂಡು ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಅನ್ನು.
ಇದನ್ನೇ ಹಾಕ್ಲಾ ಸೋಟ?
ಹಾಂ, ಸೌಟು ಒಂದು ಅದ್ರೊಳಗೆ ಬಿದ್ದೈತೆ. ಹಾಂ, ಬರೋಣ, ಹೋಗೋಣ ಬಾ. ಇಲ್ಲ, ಎಲ್ಲ ರೆಡಿ ಆಯಿತು. ಏನಿದು ಒಬ್ಬಿಟ್ಟು ತಿಂತೀಯ ಮಗಳೇ? ಒಬ್ಬಿಟ್ಟು ತಿಂತೀಯಾ? ಹೂರ್ಣ ಚೆನ್ನಾಗೈತೆ.
ರಾಣಿ, ಅವು ಉಂಡೆನ ನೋಡಿ ರಾಣಿ, ಒಂಚೂರು ಕುದಿಸ್ತೀನಿ.
ಅಂದರೆ ಇದು ಉಂಡೆ ಕಟ್ಟಿಟ್ಟದಲ್ವಾ?
ಬೇಡ, ಒಂಚೂರು ಸಕ್ಕರೆ ಕುಣಿಸ್ತೀನಿ, ಇಲ್ಲ ಬರಕ್ಲ.
ಏ, ಕರೆಕ್ಟ್ ಐತೆ ಕಾಣುತ್ತೆ ಸ್ವೀಟು.
ಬೇಡ, ಒಂಚೂರು ಸೆಪ್ಪೆ ಅಲ್ವಾ, ಸೆಪ್ಪೆ ಒಬ್ಬಿಟ್ಟು.
ನಾನು ಒಬ್ಬಿಟ್ಟು ತಿಂದಿಲ್ಲ.
ಅದಕ್ಕೆ ಈಗ ಹಾಕ್ತೀನಿ.
ತೊಳೆ ಬಿದ್ರೆ ಕೂಡ ತೊಳೆ ಕೊಟ್ಬಿಟ್ಟು ಬರ್ತೀನಿ ಕೈ ತಗೊಂಡು.
ಕೊಟ್ಟು ಬರೋಗಿಲ್ಲ.
ಚಿಚ್ಚಿನ ತಿನ್ನುವಂತಿರು.
ಏ, ಇಲ್ಲಿ ಬರೇ.
ಹಾಂ, ಹ್ಞೂ, ಅವಳು ಊಟ ಮಾಡ್ಸೋತಿ ಕರೆಕ್ಟ್ ಆತೈತೆ. ಸರಿ, ಅನ್ನ ಇಕ್ಕಿ ಬರ್ಲನವ?
ಹಂಗೆ ಅನ್ನ.
ಅನ್ನ ಇಕ್ಕ. ಅಜ್ಜಿಗಂತೆ ಅನ್ನ ಕೊಡ್ತೀಯಾ? ಅಜ್ಜಿಗಂತೆ ಅನ್ನ ಕೊಡ್ತೀಯಾ? ಕೊಡ್ತೀಯಾ? ಹ್ಞೂ, ಕೊಡ್ತಾಳಂತೆ.
ಅವರು ಮುದ್ದೆ ಕಟ್ತವ್ರೆ, ಮುದ್ದೆ ಕಟ್ತವ್ರೆ.
ಮುದ್ದೆ ಕಟ್ತಾ ಇದ್ದೀವಿ. ಬರೀ ಮುದ್ದೆ ಬರೀ ಮುದ್ದೆ ಅಂತ ನೆನ್ನೆ ಅಳ್ತಿದ್ದಲ್ಲ, ತಗೊಳ್ಳಿ.
ಬೇಡ, ಅವಳಿ ರಾತ್ರಿ ಚಪಾತಿ ಈಟ ಐತಿ. ಅನ್ನ ಹಾಕಿ ಬರೋ ಮಗಳೇ, ಅವ್ರು ಮುದ್ದೆ ಕಟ್ಲಿ, ನಾನು ಅನ್ನ ಹಾಕಬತ್ತೀನಿ, ಓಕೆನಾ? ಅಷ್ಟೊತ್ತಿಗೆ ಆಮೇಲಿಂದ ಬರೋಣ ಅವ್ರು ಕಟ್ಟಾಗೋ ಹೊತ್ತಿಗೆ. ಓಕೆ, ಕಟ್ಟಿ ಕಟ್ಟಿ, ಬೇಗ ಬೇಗ ಕಟ್ಟಿ.
ಚೂರು ನೋಡಾಕ.
ತಿನ್ನಿಯಲ್ಲಿ ತಿನ್ಲಿಲ್ಲ, ಈಗ ಮಿದ ಬೇಕು, ಬೇಕು.
ಮಿದ ಅಲ್ಲಿ ಇಸ್ಕೋಗ್ ಸರಿ,
ಕೊಡ್ದಿರ ತಾಯಿ ಇಲ್ವಾ?
ಅಲ್ಲಿ ಮಿದಂತಾನೆ ಇಸ್ಕ ತಾತಂತವ ಹೋಗಲ್ಲಿ. ಹಾಂ,
ಅಷ್ಟೇ ಅಷ್ಟು ಮಾಡ್ತಾರ, ಒಂದು ರೌಂಡ್ ಫುಲ್ ಮಾಡಬೇಕು.
ಮಿದನೆ ತಗ. ನೋಡಿ, ಆನ್ ಮಾಡಿದ್ದೀನಿ, ಆನ್ ಮಾಡಿದ್ದೀನಿ.
ಸಿಟ್ಟು ಬಂದೋಯ್ತು.
ಆಯ್ತು ಬಾ, ಕೊಡ್ತೀನಿ ಬಾ. ಮಿದನೆ ಕಣ ಇಸ್ಕೊಳ್ಳುವುದು.
ಸ್ವಲ್ಪ ಉಪ್ಪು ಕುಡಿತಲ್ಲ.
ಉಪ್ಪಬೇಕಾ? ಮೇಲೆ ಒಳಗೆ ಕೊಡ್ತೀನಿ ಬಾ. I what's your name? ಹ್ಞೂ,
My name or my son name?
Son name.
Ritvik Mohan.
ನಾನು ಅವನು ಕೇಳ್ತಿರೋದು ವಾಟ್ಸ್ your name ಅಂತ. ಏನಾ
ಅವ್ನು ಫುಲ್ ಸುಸ್ತಾಗಿದೆ.
ಸರಿ ವಾಸ್ತು ನಾನು ಹೇಳ್ತೀನಿ.
What is your another name?
No, another name ಯಾವುದೂ ಇಲ್ಲ ಅವಳಿಗೆ. ಸರಿ, ಥೋ, ಬಾಯಿಗೆ ಬತ್ತೈತತ್ಲಾಗ ಅದು.
ಇವ್ರನ್ನ ಕೇಳಿ.
ಏನು ಯಾವ ಸರಿ ಓದ್ಲಲ್ಲ ಕೇಳೋದಕ್ಕೆ, ಇವ್ರ ಹೆಸರು ಗೊತ್ತು ನನಗೆ. ವಾಟ್ಸ್ your name ಮಗಳೇ? ಹೇಳು ಮಗಳೇ, ಏನವ ನಿನ್ನ ಹೆಸರು? ಚರಿ ಚರಿ, ಎರಡು ಚರಿಗಳು. ಎಲ್ಲ ಊಟ ಆಗಿ ಎಲ್ಲಿ ಹಾಕತ್ತವ್ರೆ.
90 ಹೇಳ್ಬೇಕಿತ್ತು.
ಯಾರೇ 90?
ಡಾಕ್ಟರ್ ಕೇಳಿದ್ರಂತೆ,
ಒಂದು 90 ಕುಡೀರಿ ಸರಿ ಹೋಗ್ತೀರಾ ಅಂತ.
ಏನಾರು ಬೇಕಾದ್ರಂತೆ, ಒಂದು 90 ಕೊಡಿ ಅಂದ್ರು.
ಹಾಂ, ವೆರಿ ಗುಡ್. ನೀನು ಹಾಸ್ಪಿಟ್ಲಿಗೆ ಹೋದ್ರೆ ಹಂಗೆ ಮಾಡು. ಎಲ್ಲಿ ಓಡಾಡ್ತಿದ್ದೀಯ ಚರಿ? ಹಾಯ್ ಗಾಯ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ?
ಊಟ ಮಾಡ್ತಾ ಇದೀವಿ, ಅವ್ರಿಗೊಂದ್ ಸ್ವಲ್ಪ ಬಡಿಸಿ.
ಓಕೆ, ಇಕ್ತೀನಿ. ಎಲ್ಲಿಗೆ ಹೋದೆ ಆಂಟಿ ಅವಾಗ?
ಬಂದ್ಬಿಟ್ಲು.
ಇದೆ ನನ್ನನ್ನು ಬಿಟ್ಟು ತಿಂತಿದ್ರೆ ನಾಚಿಕೆ ಹಾಕಲ್ವ ನಿಮಗೆ?
ಮಾಡೋಣ ಬೇಡ ಅಂದ್ರೆ ಸರಿಯಾಗಿ ಬಾರ್ಸೋದು ನಮ್ಮನ್ ಬಿಟ್ಟಿ.
ಎಲೆನೇ ಹಾಕೊಂಡಿಯ ನೀನು?
ಹಾಂ, ಅವ್ರು ಇನ್ನೇನು ಮಾಡೋದು? ನಂಗೆ ಊಟ ಕೊಡೋಕಲ್ಲ ಅವ್ರು ಬಿಟ್ಟು ತಿಂದು ಇನ್ನೇನು ಮಾಡಲಿ? ಹೊಟ್ಟೆಸ್ತೋಗಿ ಎಲೆ ಹಾಕೊಂಡೆ.
ನಿಮ್ ಮಂಕ್ ಬಿಟ್ಟಾಕ್ತಿ ಬಿಡಿ.
ಎಲೆ ತಿನ್ನಕ್ಕೆ.
ಎಲ್ಲೈತೆ?
ಮಂಕ್ ತಿಂದೆ ಇಲ್ಲೆಲ್ಲ ಖಾಲಿ ಬಿಡ್ರೆ ನೀನೆಯ.
ಯಾವ್ದಯ್ಯಪ್ಪ, ಮತ್ತು ದೇವ್ರ ಮೆತ್ತ ನಾನು ಖಾಲಿ ಮಾಡಿದ್ದೀನಿ ಅಂದರೆ ಅದನ್ನೆಲ್ಲ.
ಅಲ್ಲಿ ಸಾಯಂಕಾಲ ಹುಡುಕಿ ಕೊಬ್ಬರಿ ಫೋನ್ ಹಿಡ್ಕೊಂಡಿದ್ದೆ ಬಿಡ.
ಹಾಂ, ಹ್ಞೂ ಕಣಮ್ಮ, ನಿನಗೆ ನಾನು ಫೋನ್ ಇಟ್ಕೊಂಡಾಗ್ಲೇ ಕಣ್ಣಿಗೆ ಕಾಣೋದು, ಬೇರೆ ಕೆಲಸ ಮಾಡ್ಬೇಕು ಕಣ್ಣಿಗೆ ಕಾಣಕ್ಕಲ್ಲ ನಿಂಗೆ.
ಓ, ನಾನ್ ಬೆಳಗಿಂದ ಒಸಿ ನೋಡ್ಲ, ಒಸಿ ಮಾಡ್ಲಲ್ಲ ನೀನು.
ಹ್ಞೂ, ಮತ್ತೆ ಓಕೆ ಗೈಸ್, ನಮ್ಮ ಖುಷಿ ಸಂಭ್ರಮ ದೇವರು ಎಲ್ಲ ಹಾಳು ಮಾಡ್ದ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರು ನಮ್ಮ ದೊಡ್ಡಪ್ಪ ಅವರೂ ನಮ್ಮ ಜೊತೆ ಇದ್ದರು, ಬೆಳಗಿಂದ ಸಂಜೆವರೆಗೂ ಇದ್ದರು. ಬಟ್ ಊಟ ಮಾಡ್ಕೊಂಡು ಮನೇಲಿ ಹೋಗಿ 5 ನಿಮಿಷಕ್ಕೆ ಡೆತ್ ಆಗಿಬಿಟ್ರು. ಏನಾಯಿತು ಏನು ಎತ್ತ ಕತೆ ಒಂದು ಗೊತ್ತಾಗಲಿಲ್ಲ. ಬೆಳಗಿಂದ ನಮ್ಮ ಜೊತೆನೇ ಇದ್ದು ಮಾತಾಡ್ಕೊಂಡು ನೋಡಿ ನಮ್ಮ ಅಮ್ಮರ ಜೊತೆ ಎಲ್ಲ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ರು. ಸೊ ಸ್ವಲ್ಪ ಮಾತಾಡ್ತಾಯಿದ್ರು, ಹುಷಾರಿರಲಿಲ್ಲ ಬಟ್ ಚೆನ್ನಾಗೇ ಇದ್ದರು. ಫಸ್ಟ್ ಅವರೇ ಮಟನ್ ಸಾಂಬಾರು ಊಟ ಮಾಡಿದರು. ಮಾಡಿಕಾಗಿ ಬಂದಿದ್ವರ, ನಮ್ಮ ಆಂಟಿನೂ ಬಂದಿದ್ರು, ನಮ್ಮ ದೊಡ್ಡಪ್ಪನೂ ಬಂದಿದ್ದರು ಬಾಣಿಕಕ್ಕೆ. ಎಲ್ಲ ಖುಷಿಯಿಂದ ನೀವು ನೋಡಿರಲ್ಲ ವೀಡಿಯೋಯಿಂದ ಫಸ್ಟ್ ಎಷ್ಟು ಖುಷಿಯಿಂದ ಇದ್ದೀವಿ ಅಂತ. ಬಟ್ ಆದರೆ ಎಲ್ಲ ಹೆಂಗಾಗೋಯ್ತು ಅಂದರೆ, ಅವ್ರ ಮನೆಗೆ ಹೋಗಿದ ತಕ್ಷಣ 5 ನಿಮಿಷ ಆಗಿದ ತಕ್ಷಣ ಮನೆಗೆ ಹೋಗಿ 5 ನಿಮಿಷಕ್ಕೆ ಡೆತ್ ಆಯಿತು ಅಂತ ಫೋನ್ ಮಾಡಿದರು. ತುಂಬ ಬೇಜಾರಾಯಿತು ಗೈಸ್. ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಾರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಕಮೆಂಟ್ ಮಾಡಿ. ಯಾರ ಲೈಫಲ್ಲಿ ಈ ಥರ ಹಿಂಗೆ ಆಗಿದ್ರೆ ಕಮೆಂಟ್ ಮಾಡಿ ಹೇಳಿ ನೀವು. ತುಂಬ ಬೇಜಾರಾಯಿತು. ನಮ್ಮ ಖುಷಿ ದೇವ್ರು 5 ನಿಮಿಷದಲ್ಲಿ ಕಿತ್ಕೊಬಿಟ್ಟ ಎಲ್ಲ. ಬೆಳಗಿಂದ ಎಷ್ಟು ಖುಷಿಯಿಂದ ಸಂಭ್ರಮದಿಂದ ಮಾಡಿಕ್ಕಾಗಿ ಬಂದಿದ್ದೀವಿ ಅಂತ ಖುಷಿ ಖುಷಿಯಾಗಿದ್ದು.